ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ಚಾನಲ್ನ ನೋಡ್ತಾ ಇದ್ದೀರೋ, ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಆ ಭಗವಂತ ಆರೋಗ್ಯ ಆಯುಷನ್ನು ಕೊಟ್ಟು ಕಾಪಾಡಲಿ. ಮಹಾಶಿವರಾತ್ರಿ ಹಬ್ಬವು ಶಿವನಿಗೆ ಸಮರ್ಪಿತವಾಗಿದೆ. ಈ ದಿನ ಶಿವನನ್ನು ಪೂಜಿಸಿದರೆ ಭಕ್ತರು ಅಪೇಕ್ಷೆ ಪಟ್ಟಂತೆ ಅವರ ಕೋರಿಕೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ಮಹಾಶಿವರಾತ್ರಿಯಂದು ಇಡೀ ರಾತ್ರಿ ಜಾಗರಣೆ ಮಾಡೋದು ತುಂಬ ಮಂಗಳಕರ ಮತ್ತು ಪ್ರಯೋಜನಕಾರಿ. ಈ ವರ್ಷ ಮಹಾಶಿವರಾತ್ರಿ ಹಬ್ಬವು 2025ರ ಫೆಬ್ರವರಿ 26 ಬುಧವಾರ ಆಚರಣೆ ಮಾಡಲಾಗಿದೆ. ಮಹಾಶಿವರಾತ್ರಿಯಂದು ಕೆಲವು ಪರಿಹಾರದ ಕ್ರಮಗಳನ್ನು ತೆಗೆದುಕೊಳ್ಳುವ ಮೂಲಕ ನಮಗೆ ಹಣಕಾಸಿನ ಸಮಸ್ಯೆ ಏನೇ ಇದ್ದರೂ ಬಗೆಹರಿಯುತ್ತದೆ. ಜೊತೆಗೆ ಶಾಂತಿ ನೆಮ್ಮದಿ ಕೂಡ ಇರುತ್ತದೆ. ಸ್ನೇಹಿತರೆ, ನಾವು ಜೀವನದಲ್ಲಿ ತುಂಬ ನೆಮ್ಮದಿಯಿಂದ ಚೆನ್ನಾಗಿರಬೇಕು. ನಮ್ಮ ಸಂಸಾರ, ನಮ್ಮ ಮನೆ, ಮಕ್ಕಳು, ನಮ್ಮ ಒಂದು ವಾತಾವರಣ ಚೆನ್ನಾಗಿರಬೇಕು ಅಂದರೆ ಕೆಲವು ಸಲ ಹಣದ ಅವಶ್ಯಕತೆ ತುಂಬ ಇರುತ್ತದೆ. ಅದಕ್ಕಾಗಿ ಆರ್ಥಿಕ ಪ್ರಗತಿಗಾಗಿ ಮಹಾಶಿವರಾತ್ರಿಯಂದು ಪರಿಹಾರದ ಕ್ರಮಗಳು. ಮಹಾಶಿವರಾತ್ರಿ ದಿನದಂದು ಶಿವ ದೇವಾಲಯದಲ್ಲಿ ದೀಪವನ್ನು ಬೆಳಗಿಸಬೇಕು. ಮಹಾಶಿವರಾತ್ರಿಯ ದಿನದಂದು ಶಿವಲಿಂಗದ ಬಳಿ ದೀಪವನ್ನು ಬೆಳಗಿಸುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರ ಆಗ್ತವೆ ಮತ್ತು ಆರ್ಥಿಕ ಪ್ರಗತಿಯನ್ನು ತರುತ್ತದೆ. ಮಹಾಶಿವರಾತ್ರಿ ದಿನ ಮನೆಯಲ್ಲಿ ಪೂಜಾ ಸ್ಥಳದಲ್ಲಿ ಸಣ್ಣ ಶಿವಲಿಂಗವನ್ನು ಸ್ಥಾಪಿಸಬೇಕು. ಇದನ್ನು ಮಾಡೋದ್ರಿಂದ ಮನೆಯಲ್ಲಿ ಆಶೀರ್ವಾದ ಹೆಚ್ಚಾಗುತ್ತದೆ, ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗುತ್ತದೆ. ಮಹಾಶಿವರಾತ್ರಿಯ ದಿನದಂದು ಶಿವ ದೇವಾಲಯದಲ್ಲಿ ನೀರು, ಹಾಲು, ಮೊಸರು, ತುಪ್ಪ ಮತ್ತು ಜೇನುತುಪ್ಪವನ್ನು ಬೆರೆಸಬೇಕು. ಈ ಥರ ಬೆರೆಸಿದ ನೈವೇದ್ಯವನ್ನು ಪೂಜೆಗೆ ಸಮರ್ಪಿಸಿದ ನಂತರ ಹಸಿದವರಿಗೆ ಕೊಡುವುದರಿಂದ ಶಿವನು ತುಂಬ ಸಂತೋಷ ಪಡ್ತಾನೆ ಮತ್ತು ಮನೆಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತಾನೆ. ಮಹಾಶಿವರಾತ್ರಿಯಂದು ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಶಿವನೊಂದಿಗೆ ಆಂಜನೇಯನ ಆಶೀರ್ವಾದವು ನಮಗೆ ಸಿಗುತ್ತದೆ. ಕೆಲಸದ ಅಡೆತಡೆಗಳು ನಿವಾರಣೆ ಆಗ್ತವೆ. ಈ ಹಬ್ಬದ ದಿನ ಅಗತ್ಯವಿರುವ ವ್ಯಕ್ತಿಗೆ ಆಹಾರ ಧಾನ್ಯಗಳು ಅಥವಾ ಹಣವನ್ನು ದಾನ ಮಾಡಿ. ಇದನ್ನು ಮಾಡುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸೌಲಭ್ಯಗಳು ಬರುತ್ತವೆ. ಮಹಾಶಿವರಾತ್ರಿಯ ದಿನ ಓಂ ನಮಃ ಶಿವಾಯ ಮಂತ್ರವನ್ನು ಕನಿಷ್ಠ 108 ಬಾರಿ ಹೇಳಬೇಕು. ಇದನ್ನು ಮಾಡೋದ್ರಿಂದ ಉದ್ಯೋಗ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಏನೇ ಇರಲಿ ಮತ್ತು ನಿವಾರಣೆ ಆಗ್ತವೆ. ಜೀವನದಲ್ಲಿ ಆರ್ಥಿಕ ಸಮಸ್ಯೆ ಸಮೃದ್ಧಿಯಾಗುತ್ತದೆ. ಶಿವನ ಭಕ್ತರು ಮಹಾಶಿವರಾತ್ರಿ ಆಚರಿಸಲು ಭಕ್ತಿಯಿಂದ ಎದುರು ನೋಡ್ತಿರ್ತಾರೆ. ಆಚರಣೆಗೆ ಇನ್ನು ಒಂದು ತಿಂಗಳು ಬಾಕಿ ಇದ್ದಂತೆಯೇ ಈಗಿನಿಂದಲೇ ಎಲ್ಲ ತಯಾರಿಗಳು ಆರಂಭ ಮಾಡ್ಕೊಳ್ತಾರೆ. ಶಿವ ಮತ್ತು ಗೌರಿ ವಿವಾಹದ ದಿನವನ್ನು ಮಹಾಶಿವರಾತ್ರಿಯನ್ನಾಗಿ ಆಚರಣೆ ಮಾಡ್ತೀವಿ. ಪ್ರತಿ ವರ್ಷ ಮಹಾಶಿವರಾತ್ರಿಯನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ 14ನೇ ದಿನ ಆಚರಣೆ ಮಾಡಲಾಗುತ್ತೆ. ಈ ವರ್ಷ ಮಹಾಶಿವರಾತ್ರಿಯು ಫೆಬ್ರವರಿ 26ರಂದು ಬಂದಿದೆ. ಆ ದಿನ ಬೆಳಿಗ್ಗೆ 6:19ರಿಂದ 9:26 ಮೊದಲನೇ ಪೂಜೆ, ಎರಡನೇ ಪೂಜೆ 9:26ರಿಂದ 12:34ರವರೆಗೆ, ಮಧ್ಯರಾತ್ರಿ ಫೆಬ್ರವರಿ 27 12:34ರಿಂದ ಬೆಳಗಿನ ಜಾವ 3:41ರವರೆಗೆ ಇರುತ್ತದೆ. ಮತ್ತು ಮೂರನೇ ಪೂಜೆ ಮುಗಿದ ನಂತರ ನಾಲ್ಕನೆಯ ಪೂಜೆ 3:41ರಿಂದ 6:41ರವರೆಗೆ ಇರುತ್ತದೆ. ಈ ಸಮಯದಲ್ಲಿ ಯಾವಾಗ ಬೇಕಾದರೂ ನಾವು ಪೂಜೆ ಶುರು ಮಾಡ್ಬೋದು. ಇನ್ನು ಉಪವಾಸವಿದ್ದು ರಾತ್ರಿ ಜಾಗರಣೆ ಇದ್ದು ಶಿವನ ಪೂಜೆ ಮಾಡಿದರೆ ಮನಸ್ಸಿಗೆ ನೆಮ್ಮದಿ.
ಮೋಕ್ಷ ದೊರೆಯುತ್ತದೆ. ಹಬ್ಬ ಹರಿದಿನಗಳಂದು ಆತ್ಮೀಯರಿಗೆ ಶುಭ ಕೋರುವುದು ಸಾಮಾನ್ಯ. ಶಿವರಾತ್ರಿ ಹತ್ತಿರ ಬರುತ್ತಿದ್ದೇ ಈ ವಿಶೇಷ ದಿನದಂದು ನಿಮ್ಮ ಆತ್ಮೀಯರಿಗೂ ನೀವು ವಿಭಿನ್ನವಾಗಿ ಶುಭಾಶಯ ಕೋರಬಹುದು.